ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಗದ್ಯ ರೂಪವಾದ ಭಗವನ್ ಮಹಿಮೆಯನ್ನು ತೋರ್ತಕ್ಕಂಥ ದಿವ್ಯ ಉಪನಿಷತ್ ಭಾಗವಾಗಿದೆ. ಇದರಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂದು ಹೇಳಿದರಿಂದಲೇ ನಾಲ್ಕು ಲಕ್ಷ ಶ್ಲೋಕದ ಅಭಿಪ್ರಾಯವನ್ನು ಕೇವಲ ಪುರಾಣ ಪುರುಷೋತ್ತಮ ಎಂಬುದರಿಂದ ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಇದನ್ನು ವಿಶೇಷವಾಗಿ ನಾವು ತಿಳಿಯಲು ಹದಿನೆಂಟು ಪುರಾಣಗಳನ್ನು ನಾವು ವ್ಯವಸಾಯ ಮಾಡಬೇಕು. ಪ್ರಸ್ತುತ ಭವಿಷ್ಯೋತ್ತರ ಪುರಾಣವನ್ನು ತಿಳಿಯುತ್ತಿದ್ದೇವೆ. ಭಾಗವತ ಎರಡನೇ ಸ್ಕಂದದ ಹತ್ತನೇ ಅಧ್ಯಾಯದ ನಲವತ್ತೈದನೇ ಶ್ಲೋಕದಲ್ಲಿ ಬಂದಿರತಕ್ಕಂಥ ಶ್ಲೋಕವನ್ನು ಇಂದು ಅವಲೋಕಿಸೋಣ. ಪ್ರತಿಷೇಧಾಯ ಬಂಧಸ್ಯ ಜೀವಾನಾಂ ಪರಮೇಶಿತುಃ ಸ್ವೇಚ್ಛಾ ಏವ ತು ಕರ್ತೃತ್ವಂ ನಿತ್ಯ ಆರೂಢಂ ಚಿದಾತ್ಮಕಂ ಎಂಬುದು ಭವಿಷ್ಯೋತ್ತರ ಪುರಾಣದ ವಾಕ್ಯವಾಗಿದೆ. ಭಾಗವತದಲ್ಲಿ ನಲವತ್ತೈದನೇ ಶ್ಲೋಕ ಹೀಗಿದೆ. ನಚ ಅಸ್ಯ ಜನ್ಮಕರ್ಮಾಣಿ ಪರಸ್ಯ ನ ವಿಧೀಯತೆ ಕರ್ತೃತ್ವಂ ಪ್ರತಿಷೇಧಾರ್ಥಂ ಮಾಯೆಯ ಆರೋಪಿತಂ ಹಿ ತತ್.
ಶ್ರೀಮದಾನಂದ ತೀರ್ಥರು ಹಿಂದಿನ ಶ್ಲೋಕಕ್ಕೆ ತಾತ್ಪರ್ಯವನ್ನು ಬರೆಯುತ್ತಾ ಭಗವತ್ತಮಃ ನ ಪುರುಷಃ, ನ ಎಂದರೆ ನ ನರೋ ನರಃ ಅಂತ ಹೆಸರು. ಭಗವಂತ ಅತ್ಯಂತ ಷಡ್ಗುಣಪೂರ್ಣ, ನ ಅಂದರೆ ಪುರುಷ ಅಂತ ಹೆಸರು. ಹೀಗೆ ಪರಮಪುರುಷ ಷಡ್ಗುಣಪೂರ್ಣ ಪುರುಷ ನಾರಾಯಣ. ಋ ಶಬ್ದದ ರೂಪ ನ ಎಂದು ನಾ ಎಂಬ ಶಬ್ದವನ್ನು ಭಗವದುತ್ತಮ ಎಂಬುದನ್ನೇ ಅನ್ವಯ ಮಾಡಿಕೊಳ್ಳಬೇಕು. ಆಗ ನಾ ಇತ್ತಂ ಭಾವೇನ ಎಂದು ಪದಚ್ಛೇದವಾಗುತ್ತದೆ. ಭಗವತ್ತಮಃ ನ ಪುರುಷಃ ಎಂದು ಶ್ರೀಮದಾನಂದ ತೀರ್ಥರು ತಾತ್ಪರ್ಯವನ್ನು ತಿಳಿಸಿದ್ದಾರೆ. ಇದರ ಅರ್ಥವನ್ನೇ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದಿದ್ದಾರೆ. ಪ್ರಸ್ತುತ ನಚಾಸ್ತಿ ಜನ್ಮಕರ್ಮಾಣಿ ಪರಸ್ಯ ನ ವಿಧೀಯತೆ ಕರ್ತೃತ್ವಂ ಪ್ರತಿಷೇಧಾರ್ಥಂ ಮಾಯಾ ಆರೋಪಿತಂ ಹಿ ತತು ಎಂಬುದನ್ನು ಈ ಪರಿಪೂರ್ಣವಾದ ಅಸ್ಯ ಪರಸ್ಯ ಶ್ರೀಹರಿಗೆ ಕರ್ತೃತ್ವ, ಪ್ರಾದುರ್ಭಾವ ಮತ್ತು ಕರ್ಮಗಳು, ಜನ್ಮ ಕರ್ಮಾಣಿ ಹೇಗೆ ಜೀವನ ಸಂಸಾರ ಬಂಧದ ಹೋಗಲಾಡಿಸುವಿಕೆಯಾಗುವುದು ಅಂದರೆ ಪ್ರತಿಷೇಧಾರ್ಥಂ, ಹಾಗೆ ಜೀವರು ಮುಕ್ತರಾಗುವುದಕ್ಕಾಗಿ ವೇದ ಮೊದಲಾದ ಶಾಸ್ತ್ರಗಳಲ್ಲಿ ಮುಖ್ಯಾರ್ಥವಾಗಿ ಹೇಳಿಲ್ಲವೆಂದಿಲ್ಲ, ಹೇಳಲ್ಪಟ್ಟೇ ಇರುವುದು. ವೇದಗಳು ಜಗತ್ತಿನ ಉತ್ಪತ್ತಿ ಕರ್ಮಗಳು ಭಗವಂತನಿಂದಲೇ ಎನ್ನುತ್ತಾ ಕರ್ತೃತ್ವವನ್ನು ಹೇಳುವುದಕ್ಕೆ ಹೊರಟಿದೆ. ಜೀವರಿಗೆ ಭಗವಂತನ ಕರ್ತೃತ್ವ ನಿತ್ಯ ತನ್ನಲ್ಲಿ ಸ್ವೇಚ್ಛೆಯಿಂದ ಇರಿಸಿಕೊಂಡಿದ್ದಾನೆ ಎಂದು ತಿಳಿಯಬೇಕು. ಇದು ಪ್ರತಿಯೊಬ್ಬ ಜೀವರಿಗೆ ಬರಬಹುದಾಗಿರ್ತಕ್ಕಂಥ ಸಾಧಾರಣ ಸಂಶಯ. ಏನು, ನಾವೇ ಮಾತಾಡುತ್ತೇವೆ, ನಾವೇ ಕೈಯಲ್ಲಾಡಿಸುತ್ತೇವೆ, ನಾವೇ ನಿಮ್ಮನ್ನು ನೋಡುತ್ತೇವೆ, ನಾವೇ ಪುಸ್ತಕವನ್ನು ತೆಗೆದು ಕೇಳುತ್ತಿದ್ದೇವೆ, ನಾವೇ ಊಟ ಮಾಡುತ್ತೇವೆ ಎಂಬತಕ್ಕಂಥ ಎಂ ಅಭಿಮಾನಪೂರ್ವಕವಾಗಿ ಆರೋಪವನ್ನು ಮಾಡಿಕೊಳ್ಳುತ್ತೇವೆ. ಇದರಲ್ಲಿ ನಾವೇ ಎಂಬ ಶಬ್ದದಲ್ಲಿ ಎಷ್ಟು ಮಟ್ಟಿಗೆ ನಮ್ಮ ಭಾಗವಹಿಸಿಕೆ ಇದೆ, ಇದನ್ನು ನಾವು ಯಾರೂ ತಿಳಿದುಕೊಳ್ಳುವುದೇ ಇಲ್ಲ. ಭಗವಂತ ನಮ್ಮ ಒಳಗಡೆ ನಿಂತು ಶಕ್ತಿಪ್ರದನಾಗಿದ್ದಾನೆ. ತತ್ವಾಭಿಮಾನಿ ದೇವತೆಗಳ ಮೂಲಕ ನಮ್ಮ ಕೈ, ಕಾಲು, ಮೂಗು, ಉಸಿರು ಎಲ್ಲವನ್ನು, ಕಣ್ಣು ಎಲ್ಲವನ್ನು ನಿಯಂತ್ರಿಸುತ್ತಿದ್ದಾನೆ. ಆ ದೇವತೆಗಳ ವರಪ್ರಸಾದವೇ ನಾವು ಮಾತಾಡುತ್ತಿರುವುದು. ಆದರೆ ನಾವು ಇದಾವುದನ್ನು ಗಮನಿಸದೆ ನಾವೇ ಮಾತಾಡುತ್ತಿದ್ದೇವೆ ಅಂತ ಭ್ರಮಿಸುತ್ತೇವೆ.
ಇದನ್ನು ಮಾಯಾರೋಪಿತಂ ಹೀತತ್ ಎಂದು ವೇದವ್ಯಾಸ ದೇವರು ಭಾಗವತದಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಸಂಶಯ ಬರದಿದೆ ಬರುತ್ತದೆ, ಮಾಯಾರೋಪಿತಂ ಅಂದರೆ ಏನರ್ಥ ಅಂದರೆ, ಆರೋಪಿತ ಅಂದರೆ ಇಲ್ಲದೆ ಇದನ್ನು ಹೇಳುವುದು ಅಂತ ಅರ್ಥ. ಮಾಯೆಯ ಅಂದರೆ ಭಗವಂತನ ಇಚ್ಛಾ ಸ್ವರೂಪವಾಗಿ ಇರ್ತಕ್ಕಂಥ ಆರೋಪಿತವಾಗಿರ್ತಕ್ಕಂಥ ಅದು ಅಂದರೆ ಏನು ಅರ್ಥವಾಗತ್ತೆ? ಅದಕ್ಕೆ ಶ್ರೀಮದಾನಂದ ತೀರ್ಥರು ತಾತ್ಪರ್ಯವನ್ನು ಬರೆಯುತ್ತಾ ಹೇಳ್ತಾರೆ, ಜನ್ಮ ಕರ್ಮಾಣಿ ವಿಧೀಯತ ಇತಿ ಕ್ರಿಯಾ ವಿಶೇಷಣಂ. ನಮಗೆ ಒಂದು ಹುಟ್ಟುವಿಕೆ, ಬೆಳೆಯುವಿಕೆ, ಪ್ರತಿದಿನ ಉಸಿರಾಡುವಿಕೆ, ಊಟ ಮಾಡುವಿಕೆ, ಓಡುವಿಕೆ, ಕುಳಿತುಕೊಳ್ಳುವಿಕೆ ಮತ್ತು ಸಾಯುವಿಕೆ ಎಲ್ಲವೂ ಸಹ ಈ ಎಲ್ಲ ಕ್ರಿಯೆ ವಿಶೇಷಗಳು ವಿಧೀಯತ ಭಗವಂತನಿಂದಲೇ ನೆರವೇರಿಸಲ್ಪಡುತ್ತಿದೆ. ಪರಿಷೇಧಾಯ ಬಂಧಸ್ಯ ಜೀವಾನಂ ಪರಮೇಶುತುಹು. ಜನ್ಮಕರ್ಮಾಣಿ ಶಬ್ದಗಳು ಪರಮಾತ್ಮನಿಂದಲೇ ಜಗತ್ತಿಗೆ ಜನ್ಮ ಕರ್ಮಾದಿಗಳಾಗುತ್ತಿದೆ ಎಂದು ತಿಳಿಸಿ ಅವನ ಕರ್ತೃತ್ವವನ್ನು ತಿಳಿಸುತ್ತದೆ ಭವಿಷ್ಯತ್ ಪುರಾಣದಲ್ಲಿ. ಸ್ವೇಚ್ಛಾ ಏವತು ಕರ್ತೃತ್ವಂ ನಿತ್ಯ ಆರೂಢಂ ಚಿದಾತ್ಮಕಂ ಎಂದು ಭವಿಷ್ಯತ್ ಪುರಾಣೆ. ರೂಪ ಅಂದ್ರೇನು? ಉಪರಿಭಾವ ಇತಿ ಧಾತು ಅಂತ ಹೆಸರು. ಸುಭದ್ರಂ ರಥಮಾರೋಪ್ಯ ಇತ್ಯಾದಿವಚ್ಚ ಸ್ವಾಭಾವಿಕ ಜ್ಞಾನ ಬಲ ಕ್ರಿಯಾ ಚ ಇತಿ. ಜೀವನ ಸಂಸಾರ ಬಂಧ ಸೃಷ್ಟಾದಿ ಕರ್ತೃತ್ವವು ನಿವೃತ್ತಿಗಾಗಿ ಭಗವಂತ ಸ್ವೇಚ್ಛೆಯಿಂದಲೇ ಆಗುತ್ತಿದೆ. ಸ್ವೇಚ್ಛೆ ಅಂದರೆ ಏನರ್ಥ? ನಮ್ಮ ಇಚ್ಛೆ ಎಂದಲ್ಲ ಅರ್ಥ, ಭಗವಂತನ ಇಚ್ಛೆ ಎಂದರ್ಥ. ಇದನ್ನು ಮಾಯೆಯ ಆರೋಪಿತಂ ಎಂದು ವೇದವ್ಯಾಸ ದೇವರು ಹೇಳಿರುವುದು. ಅದನ್ನು ನಾವು ನಮ್ಮ ಮೇಲೆ ಹಾಕಿಕೊಂಡು ನಾವು ಮಾಡುತ್ತಿದ್ದೇವೆ ಅಂತ ಭ್ರಮಿಸಿದ್ದೇವೆ. ಯಾಕೆ ಭ್ರಮಿಸಿದ್ದೇವೆ ಎಂದರೆ, ನಾವು ಇದು ಏನೇ ಮಾಡುತ್ತಿದ್ದರೂ ಸಹ ಇದು ಅನಿತ್ಯವಾಗಿರುತ್ತದೆ. ನಮ್ಮ ಮೈ ಕೈಗಳಲ್ಲಿ ಶಕ್ತಿ ಇಲ್ಲದಿದ್ದಾಗ ಅಥವಾ ಸಾಯುವ ಸಮಯದಲ್ಲಿದ್ದಾಗ ನಾವು ಒಂದು ಕೂದಲನ್ನು ಅಲ್ಲಾಡಿಸೋಕ್ಕೆ ಶಕ್ತಿ ಇಲ್ಲ ಎಂಬತಕ್ಕಂಥ ನಮಗೆ ತಿಳಿದು ಬರುತ್ತೆ. ಅಲ್ಲಿಯ ತನಕ ನಮಗೆ ಭ್ರಮೆಯಲ್ಲೇ ಇರುತ್ತೇವೆ. ರೋಗ ರುಜಿನದಿಂದ ಸುಸ್ತಾಗಿ ಮಲಗಿರುವಾಗ ಕೈಯನ್ನು ಎತ್ತಲಾರದೇ ಇದ್ದಾಗ ನಮ್ಮ ಅನುಭವಕ್ಕೆ ಬರುತ್ತೆ, ನಾನು ಇಷ್ಟು ದಿನ ಆಟವಾಡಿದ್ದು ನನ್ನ ಕೈಯಿಂದ, ಆದರೂ ಇವತ್ತು ಯಾಕೆ ಕೈ ಆಡಿಸೋಕ್ಕೂ ಆಗುತ್ತಿಲ್ಲ ಎಂಬುದು ಆ ಕಾಲಕ್ಕೆ ತತ್ಕಾಲದಲ್ಲಿ ನಮಗೆ ಅನುಭವಕ್ಕೆ ಬರುತ್ತೆ. ಆದರೂ ಅದು ಸ್ವಲ್ಪ ಕಾಲದ ನಂತರ ಶಕ್ತಿ ಪೂರಿತವಾಗ ಆಹಾರದಿಂದ ದೇವತೆಗಳು ಶಕ್ತಿಯನ್ನು ತುಂಬಿಸಿದಾಗ ಮತ್ತೆ ನಮ್ಮ ಅಹಂಕಾರದಿಂದ ಇದು ನಾನು ಮಾಡುತ್ತಿದ್ದೇನೆ ಎಂಬತಕ್ಕಂಥ ಭ್ರಮೆಗೆ ಒಳಗಾಗುತ್ತಿದ್ದೇವೆ.
ಇದು ಕೇವಲ ಭ್ರಮೆಯಾಗಿದೆ. ಭಗವಂತನ ನಿತ್ಯ ಜ್ಞಾನ ಆಗಬೇಕು ಅಂದರೆ ನಾವು ನಿತ್ಯ ಅಸ್ವತಂತ್ರರು ಎಂಬ ಭಾವನೆ ನಾವು ಎಷ್ಟು ಚೆನ್ನಾಗಿ ತಿಳಿದುಕೊಳ್ಳುತ್ತೇವೆಯೋ ನಮಗೆ ಭಗವಂತನ ಪ್ರಸಾದ ಅತಿ ಶೀಘ್ರದಲ್ಲಿ ಆಗುತ್ತದೆ. ಯಾವಾಗ ನಾವು ಭಗವಂತನ ಕರ್ತೃತ್ವವನ್ನು ನಾವು ಆರೋಪಣೆ ಮಾಡಿಕೊಳ್ಳುತ್ತೇವೆಯೋ ನಾವು ಭಗವಂತನಿಂದ ದೂರವಾಗುತ್ತಾ ಇರುತ್ತೇವೆ. ಇದೇ ಶಾಸ್ತ್ರದ ರಹಸ್ಯ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬ ವಾಕ್ಯದಿಂದ ಹೇಳಿರುವುದು. ಉತ್ತಮನಾದ ಪುರುಷ ಅಂದರೆ ಭಗವಂತ, ಅವನು ನಮ್ಮ ಒಳಗಡೆ ಇದ್ದಾನೆ. ಅವನಿಂದಲೇ ಎಲ್ಲವೂ ಸಕಲವೂ ನಡೀತಾ ಇರೋದು. ಇಂದಲ್ಲ ಅಂದಲ್ಲ, ಪುರಾತನವಾದದ್ದು ಅದನ್ನು ತೋರಿಸಕ್ಕೆ ಪುರಾಣ ಎಂದು ಹೇಳಿದ್ದಾರೆ. ಪುರಾಣ ಅಂತ ಹೇಳಿದ್ರಿಂದ ಹಿಂದಿಂದ ಇಂದಿನವರೆಗೂ, ಇಂದಿನ ಅನಂತ ಕಾಲಕ್ಕೂ ಎಂದು ನಾವು ಸೇರಿಸಿಕೊಳ್ಳಬಹುದಾಗಿದೆ. ಆದ್ದರಿಂದ ಅನಾದಿ ಅನಂತ ಕಾಲಕ್ಕೂ ಪುರುಷನೇ ಉತ್ತಮ, ಅವನು ನಮ್ಮಲ್ಲಿ ಇದ್ದು ಈ ಕಾರ್ಯವನ್ನು ನಡೆಸುತ್ತಿದ್ದಾನೆ ಎಂಬ ಅನುಸಂಧಾನವೇ ಅತಿ ಮುಖ್ಯ. ಇದನ್ನು ನಾವು ಎಲ್ಲಿಯ ತನಕ ತಿಳಿಯುವುದಿಲ್ಲವೋ ಅಲ್ಲಿಯ ತನಕವೂ ನಮಗೆ ಸಂಸಾರವಿಂದ ಬಂಧ ಎಂಬತಕ್ಕಂಥ ಮೋಚನವಾಗುವುದಿಲ್ಲ ಎಂಬತಕ್ಕಂಥದ್ದನ್ನು ಒಂದು ಉದಾಹರಣೆ ಪೂರ್ವಕವಾಗಿ ಇಲ್ಲಿ ಭಾಗವತದಲ್ಲಿ ಶ್ರೀಮದಾನಂದ ತೀರ್ಥರು ತಿಳಿಸಿಕೊಡ್ತಾ ಇದ್ದಾರೆ. ಸುಭದ್ರಾಂ ಅಭಿಮನ್ಯುಂ ಚ ರಥಮಾರೋಪ್ಯ ಕಾಂಚನಂ. ಇಲ್ಲಿ ಆರೋಪವೆಂದರೆ ಇರಿಸಿ ಎಂದರ್ಥ, ಭ್ರಾಂತಿ ಎಂದಲ್ಲ. ಅಂದರೆ ಆರೋಪ್ಯ ಎಂಬ ಶಬ್ದಕ್ಕೆ ಸರಿಯಾದ ಅರ್ಥ ಈ ಸಂದರ್ಭಕ್ಕೆ ಮೇಲೆ ಇರುವುದು ಅಂತ. ಪ್ರಮಾಣ ಭವಿಷ್ಯತ್ ಪುರಾಣವೇ ಆಗಿದೆ. ಭವಿಷ್ಯತ್ ಪುರಾಣದಲ್ಲಿ ಪ್ರತಿಷೇಧಾಯ ಬಂಧಸ್ಯ ಜೀವಾನಂ ಪರಮೇಶತುಃ ಸ್ವೇಚ್ಛಾಯೇವ ತು ಕರ್ತೃತ್ವಂ ನಿತ್ಯ ಆರೂಢಂ ಚಿದಾತ್ಮಕಂ. ಭಗವಂತ ನಮ್ಮ ಮೇಲೆ ತನ್ನ ಶಕ್ತಿಯನ್ನು ಇಟ್ಟಿದ್ದಾನೆ. ಆರೂಢಂ ಅಂದರೆ ಭ್ರಮೆ ಅಂತಲ್ಲ, ಮಾಯೆಯ ಆರೋಪಿತಂ ಅಂತಲ್ಲ, ಮಿಥ್ಯೆ ಅಂತಲ್ಲ, ಸುಳ್ಳಂತಲ್ಲ, ಭ್ರಮೆ ಅಂತಲ್ಲ, ಸತ್ಯವಾಗಿಯೂ ಭಗವಂತ ತನ್ನ ಶಕ್ತಿಯನ್ನು ತನ್ನ ಇಚ್ಛೆಯಿಂದ ನಮ್ಮ ಮೇಲೆ ಇಟ್ಟಿದ್ದಾನೆ ಎಂದರ್ಥ. ಯಾತಕ್ಕೋಸ್ಕರ ಇಟ್ಟಿದ್ದಾನೆ ಅಂದರೆ ನಮ್ಮ ಅನಾದಿ ಕರ್ಮ ಕಾಮಕರ್ಮಾದಿಗಳ ವಾಸನೆಗಳನ್ನು ಭೋಗಿಸುವುದಕ್ಕೋಸ್ಕರವಾಗಿ. ನಮ್ಮ ವಾಸನೆಯಲ್ಲಿ ಒಂದು ಫಲವನ್ನು ನಾವು ಭುಂಜಿಸಬೇಕೆಂಬ ಅಪೇಕ್ಷೆ ಇದ್ದಲ್ಲಿ ಆ ಫಲವನ್ನು ಎದುರಿಗೆ ಇಟ್ಟು ಆ ಫಲವನ್ನು ಭುಂಜಿಸುವ ಕರ್ತೃತ್ವಕ್ಕೆ ಕೈ ಹಾಕಿಸುವ ಸಾಹಸಕ್ಕೆ ಬೇಕಾದ ಶಕ್ತಿಯನ್ನು ಭಗವಂತನೇ ನೀಡುತ್ತಾನೆ.
ಇಲ್ಲಿ ನಮ್ಮ ಪಾತ್ರ ಏನಿದೆ? ಮಾವಿನ ಹಣ್ಣನ್ನು ಸೃಷ್ಟಿಸಿದ ಭಗವಂತ, ಅದನ್ನು ಕಾಣಿಸಿದವ ಭಗವಂತ, ಅದಕ್ಕೆ ಕಾಣಿಸಲು ಕಣ್ಣು ಕೊಟ್ಟವ ಭಗವಂತ, ಅದನ್ನು ಮುಟ್ಟಲು ಕೊಟ್ ಕೈ ಕೊಟ್ಟ ಭಗವಂತ, ಅದನ್ನು ಹಿಡಿದುಕೊಳ್ಳುವ ಶಕ್ತಿ ಕೊಟ್ಟುವ ಭಗವಂತ, ಅದನ್ನು ನಮ್ಮ ಬಾಯಿಗೆ ಹಾಕಿಕೊಳ್ಳುವ ಹಾಕಿಕೊಳ್ಳಲು ಬಾಯಿಯನ್ನು ಕೊಟ್ಟವ ಭಗವಂತ, ಅದರ ರುಚಿಯನ್ನು ನಾಲಿಗೆ ಮೇಲೆ ಇರಿಸಿಕೊಟ್ಟವ ಭಗವಂತ, ಅದರ ರುಚಿಯನ್ನು ಮಾತ್ರ ಜೀವ ಸವಿಯುತ್ತಾನೆ. ಯಾಕೆ ಜೀವನಿಗೆ ಈ ಮಾವಿನ ಹಣ್ಣಿನ ರಸವನ್ನು ಕುಡಿಯಬೇಕೆಂಬ ಕಾಮನೆ ಇತ್ತು. ಆ ಕಾಮನೆಯನ್ನು ಇಂದು ಭಗವಂತ ಪೂರ್ಣ ಮಾಡಿದ. ಭಗವಂತನು ಇಷ್ಟೆಲ್ಲ ಕೆಲಸ ಮಾಡುವಾಗ ಆ ಫಲದ ರಸವನ್ನು ಏಕೆ ಭುಂಜಿಸುವುದಿಲ್ಲ ಅಂದರೆ ಅವನಿಗೆ ಆ ಕಾಮವೇ ಹುಟ್ಟಿರುವುದಿಲ್ಲ. ಅವನು ನಿತ್ಯ ತೃಪ್ತ. ನಿತ್ಯ ತೃಪ್ತಸ್ಯ, ಅವನಿಗೆ ಯಾವ ಕಾಮವೂ ಇರುವುದಿಲ್ಲ. ನಾವು ಇದರಿಂದಲೇ ತಿಳಿಯಬೇಕು, ನಮಗೆ ಯಾವ ಶಕ್ತಿಯೂ ಇಲ್ಲದೇ ಇರುವುದರಿಂದ ನಮ್ಮ ಅವಸ್ಥೆಯನ್ನು ಪರಿಪೂರ್ಣವಾಗಿ ಭಗವಂತ ತಿಳಿದವಂತನಾಗಿ ನಮ್ಮ ಪೂರ್ಣ ಅವಸ್ಥೆಗೆ ಬೇಕಾದ ಸಲಕರಣೆಗಳನ್ನು ಒದಗಿಸಿ ತಾನೇ ಆ ಶಕ್ತಿಯಲ್ಲಿ ಇದ್ದು ನಮಗೆ ನಮ್ಮ ವಾಸನೆಯನ್ನು ಪೂರ್ಣ ಮಾಡುತ್ತಾನೆ. ಇದು ಭಗವಂತ ನಮಗೆ ಮಾಡಿರತಕ್ಕಂಥ ಅತೀ ಶ್ರೇಷ್ಠವಾದ ಅನುಗ್ರಹ ರೂಪವಾದ ಪ್ರಸಾದ. ನಾವಿಲ್ಲಿ ತಿಳಿಯಬೇಕಾದ ಏನು? ಎಲ್ಲವೂ ಭಗವಂತನಿಂದ ದತ್ತಕವಾಗಿದೆ. ಭಗವಂತ ನಮ್ಮ ಕಾಮವನ್ನು ಪೂರ್ಣ ಮಾಡುತ್ತಿದ್ದಾನೆ. ನನ್ನ ಕಾಮ ಈ ಹಣ್ಣಿನಲ್ಲಿ ಇದ್ದಿದ್ದು ಅರ್ಥಪೂರ್ಣವಾಗಿಲ್ಲ, ಭಗವಂತನಲ್ಲಿ ಮಾಡಬೇಕು. ಏಕೆಂದರೆ ಅರ್ಥ ನಾವು ಹಣ್ಣನ್ನು ತಿಂದು ಮುಗಿಸಿದೆವು ಹೊರತು ಅದರಿಂದ ಮೋಕ್ಷ ಎಂಬತಕ್ಕಂಥದ್ದಿಲ್ಲ, ದುಃಖ ಪರಿಹಾರ ಎಂಬತಕ್ಕಂಥದ್ದಿಲ್ಲ. ಸುಖ ಅಂತ ನಾವು ಏನು ಭ್ರಮಿಸಿದ್ದೇವೆ ಅದು ಕೇವಲ ತಾತ್ಕಾಲಿಕ, ಕ್ಷಣಿಕ. ಆದ್ದರಿಂದ ಈ ಕ್ಷಣಿಕವಾದ ತಾತ್ಕಾಲಿಕವಾದ ಸುಖವನ್ನು ಬಿಟ್ಟು, ಅಸಾರವಾದ ಇಡೀ ಜಗತ್ತನ್ನು ಬಿಟ್ಟು ಸಾರಭೂತವಾದ ಮೋಕ್ಷವನ್ನು ಅಪೇಕ್ಷಿಸಬೇಕು. ಅದು ಅವನ ಆ ಜೀವನ ಯೋಗ್ಯತೆಯಾಗಿದ್ದರೆ ಮಾತ್ರ ಭಗವಂತ ಅದನ್ನು ತಂದುಕೊಡುತ್ತಾನೆ. ಅದಕ್ಕೆ ಅಪರೋಕ್ಷ ಎಂದ ಹೆಸರು. ನಾವು ಹೀಗೆ ಪ್ರತಿ ಕ್ರಿಯೆಗಳಲ್ಲೂ ಸಹ ನಮ್ಮ ಸ್ವಾತಂತ್ರ್ಯತೆಯನ್ನು ನೂರಕ್ಕೆ ನೂರು ಪ್ರತಿಶತ ಹಾಯ ಎಂದು ತಿಳಿಯುತ್ತೇವೆಯೋ ಅಂದು ಮಾತ್ರ ಭಗವಂತ ನಮ್ಮ ಕಡೆಗೆ ಅನುಗ್ರಹವನ್ನು ಪಾಲಿಸುತ್ತಾನೆ. ಆ ಅನುಗ್ರಹವನ್ನು ಪಾಲಿಸುವುದಕ್ಕೆ ಬೇಕಾದ ಸಲಕರಣೆಯನ್ನು ಒದಗಿಸಿಕೊಟ್ಟವ ಭಗವಂತ ಅದೇ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ನಮಗೆ ಈ ಗದ್ಯ ರೂಪದಲ್ಲಿ ತಿಳಿಸಿಕೊಟ್ಟಿರುತ್ತಾರೆ. ಈಗ ನೋಡಿ, ನಮ್ಮ ಪುರಂದರದಾಸರ ವಿಶೇಷವಾದ ಅನುಗ್ರಹ, ಮೋಕ್ಷ ಸಂಪಾದನೆಗೆ ಬೇಕಾದ ಬೀಜವನ್ನು ಪುರಾಣ ಪುರುಷೋತ್ತಮ ಎಂಬ ನೆಪದಿಂದ ತಿಳಿಸಿಕೊಟ್ಟು ನಮ್ಮಲ್ಲಿರ್ತಕ್ಕಂಥ ಅಸ್ವಾತಂತ್ರ್ಯ ಜ್ಞಾನವನ್ನು ಪರಿಪರಿಯಾಗಿ ತಿಳಿಸಿಕೊಟ್ಟು ಪೂರ್ಣನಾದ ಭಗವಂತನನ್ನು ಶರಣು ಹೊಂದಿರಿ ಎಂಬ ಗುರುವಿನ ವಿಶೇಷವಾದ ಮಾರ್ಗದರ್ಶನ ಇದಾಗಿದೆ. ಇಂತಹ ವಿಶೇಷ ಅರ್ಥವನ್ನು ಶ್ರೀ ಪುರಂದರದಾಸರು ಒದಗಿಸಿದವರಿಗೆ ನಾವು ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲನಿಗೆ ನಮೋ ನಮಸ್ತೆ. ಇದು ಸಾಧ್ಯವಾದದ್ದು ನಮ್ಮ ಮಾತಾಪಿತರ ಅನುಗ್ರಹ ವಿಶೇಷದಿಂದ ಮತ್ತು ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ ಮತ್ತು ನಮ್ಮಲ್ಲಿ ನಿಂತು ನಡೆಸಿದ ತತ್ವಾಭಿಮಾನಿಗಳ ವಿಶೇಷ ಅನುಗ್ರಹ ವಿಶೇಷದಿಂದ, ಇವರಲ್ಲಿ ನಿಂತಿರುವ ಭಾರತೀಪತಿ ಶ್ರೀ ಮುಖ್ಯ ಪ್ರಾಣನ ವಿಶೇಷ ಬಲದಿಂದ, ಅನುಗ್ರಹದಿಂದ, ಜ್ಞಾನದಿಂದ ಮಾತ್ರ ಸಾಧ್ಯವಾಗಿದೆ. ಏಕೆಂದರೆ ವಾಯುದೇವರ ಮುಖ್ಯ ಪ್ರತಿಮಾ, ಎಲ್ಲ ದೇವತೆಗಳು, ಎಲ್ಲ ಗುರು ಹಿರಿಯರು, ಎಲ್ಲ ಮಾತಾಪಿತರು ಸಹ ವಾಯುದೇವರ ಅಧಿಷ್ಠಾನದಲ್ಲೇ ಎಲ್ಲವನ್ನು ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ಅವರು ಜೀವೋತ್ತಮರಿಂದ ಅವರಿಗೆ ನಮಿಸಬೇಕು. ಇವರೆಲ್ಲರೂ ಅಸ್ವಾತಂತ್ರ್ಯದಿಂದ ಸ್ವತಂತ್ರದ ಭಗವಂತ ಲಕ್ಷ್ಮೀನಾರಾಯಣ ಅವನಿಗೆ ನಾವು ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೇಮ ಅಂತ ಹೇಳುವುದರ ಮೂಲಕ ಎಲ್ಲರಿಗೂ ನಾವು ನಮನವನ್ನು ಸಲ್ಲಿಸುವಂತಾಗುತ್ತದೆ, ಅವರ ಉಪಕಾರವನ್ನು ಸ್ಮರಿಸುವಂತೆ ಆಗುತ್ತದೆ. ಭೂಯಿಷ್ಠ ಅಂತೆ ನಮ್ಮ ಉಕ್ತಿಮಿದೇಮ, ಭೂಯಿಷ್ಠ ಅಂತೆ ನಮ್ಮ ಉಕ್ತಿಮಿದೇಮ, ಭಾರತೀಯ ಮುಖ್ಯ ಪ್ರಾಣ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.